ಓಂ ಶ್ರೀ ಗುರುಭ್ಯೋ ನಮಃ. ಇದೇನು ಅನಾಹುತವಾಗುತ್ತದೆ ಎಂದು ಹೆದರಿಕೊಂಡ ಪ್ರಜಂಘ, ಯೂಪಾಕ್ಷರೇ ಮೊದಲಾದ ಅಸುರರು ಕಪಿಬಳಗವನ್ನು ಮುತ್ತಿಗೆ ಹಾಕಿದರು. ಸದಾವಕಾಶಕ್ಕಾಗಿ ಕಾದು ನಿಂತ ಮೈಂದ ದ್ವಿವಿದರು ದುಷ್ಟರ ಮೇಲೆ ಕಲ್ಲು ಮರಗಳನ್ನು ಎತ್ತಿಹಾಕಿದರು. ದ್ವಿವಿದನು ತನ್ನ ಕೈಯ ಉದ್ದವಾದ ಉಗುರಿನಿಂದ ಶೋಣಿತಾಕ್ಷ ಮೊದಲಾದ ಪರಾಕ್ರಮಿಗಳನ್ನು ಗಾಯಗೊಳಿಸಿ ಕೊಂದನು. ಯೂಪಾಕ್ಷನ ನೆಲದ ಋಣವು ತೀರಿತು. ಈ ಅನಾಹುತವನ್ನು ಕಾಣುತ್ತಿದ್ದ ಕುಂಭಕರ್ಣನ ತನಯ ಕುಂಭನು ಸ್ಯಂದನವನ್ನೇರಿ ಬಂದು ರಾಮಸೇನೆಯೊಂದಿಗೆ ಕಾಳಗಕ್ಕೆ ಸಜ್ಜಾದನು. ಕುಂಭನ ಶರಗಳು ಸಂತೋಷದಿಂದ ಕುಣಿಯುತ್ತಿದ್ದ ಮರ್ಕಟರು ಮಮ್ಮಲ ಮರುಗುವಂತೆ ಮಾಡಿದವು. ಏನು ಬಾಣ, ಏನು ಶರವೇಗ! ಮೈಂದ ದ್ವಿವಿದರು ಎಚ್ಚರ ತಪ್ಪಿದರು. ಅವರ ಬೆಂಗಾವಲಿಗೆ ಕುಮಾರ ಅಂಗದನು ಮುನ್ನುಗ್ಗಿದನು. ವಾಲಿಕುಮಾರನ ಮುಷ್ಟಿಯ ಪೆಟ್ಟುಗಳನ್ನು ತಡೆದುಕೊಂಡು ಕುಂಭಕರ್ಣನ ಸುಕುಮಾರನು ತನ್ನ ಅಸ್ತ್ರಗಳಿಂದ ವೈರಿಯ ಅಂಗಾಂಗಗಳಿಂದ ರಕ್ತವು ಧಾರಾಕಾರವಾಗಿ ಸುರಿಯುವಂತೆ ಮಾಡಿದನು. ರಕ್ತ ಸೋರುವ ಅಂಗದನ ಅಂಗಾಂಗಗಳನ್ನು ಕಂಡು ವಿಸ್ಮಯಗೊಂಡ ದಾಶರಥಿಯು ಜಾಂಬವರೇ ಮೊದಲಾದ ಕಪಿನಾಯಕರನ್ನು ಅತ್ತ ಕಳುಹಿಸಿದನು. ಪ್ರಯೋಜನವಾಗಲಿಲ್ಲ. ದಾನವನಲ್ಲಿದ್ದ ಶೌರ್ಯವು ಆತನ ಅಪ್ಪನಾದ ಕುಂಭಕರ್ಣನನ್ನು ಮೀರಿಸುವಂತಿತ್ತು. ಕದನವನ್ನು ಪರೀಕ್ಷಿಸುತ್ತಿದ್ದ ಸುಗ್ರೀವನು ಒಮ್ಮೆಲೆ ಧಾವಿಸಿ ಕಪಿಬಳಗಕ್ಕೆ ನೆರವಾದನು. ಬೆಟ್ಟವನ್ನು ಕಿತ್ತು ಕುಂಭನ ಮೇಲೆ ದೊಪ್ಪನೆ ಹಾಕಿ ಆತನನ್ನು ಘಾಸಿಗೊಳಿಸಿದನು. ಸ್ಮೃತಿ ತಪ್ಪಿದ ಕುಂಭಾಸುರನು ಏಳುವುದರೊಳಗಾಗಿಯೇ ಅವನನ್ನು ಸಮುದ್ರ ತಳಕ್ಕೆ ಎಸೆದನು. ಅಲ್ಲಿಂದಲೂ ಚೇತರಿಸಿಕೊಂಡು ಬಂದೇ ಬಿಟ್ಟ. ಅವರಿಬ್ಬರ ಯುದ್ಧವು ಇಂದ್ರನಿಗೆ ಶಂಬರಾಸುರನಿಗೂ ಆದ ಭವರದಂತೆ ಪ್ರಚಂಡವಾಯಿತು. ಇಬ್ಬರೂ ಮಲ್ಲಯುದ್ಧಕ್ಕೆ ಇಳಿದರು. ಸುಗ್ರೀವನು ತನ್ನ ಕೈಚಳಕದ ಪೂರ್ಣ ಪ್ರಮಾಣದ ಪ್ರಾವೀಣ್ಯತೆಯನ್ನು ಪ್ರದರ್ಶಿಸಿದನು. ವೈರಿಯ ಎದೆಗೆ ರಕ್ತಕಾರುವಂತೆ ಬಡಿದು ನೆಲಕ್ಕೆ ಬೀಳಿಸಿದನು. ಮೈಮರೆತು ಮಲಗಿದವನು ಮತ್ತೆ ಏಳಲೇ ಇಲ್ಲ. ಧನುಜರ ಹೃದಯ ಕಂಪಿಸಿತು. ಯುದ್ಧಾಗ್ನಿಗೆ ಇನ್ನಾರು ಆಹುತಿಯಾಗುವರು ಎನ್ನುತ್ತಿರುವಾಗ ಕುಂಭನ ತಮ್ಮ ನಿಕುಂಭನು ಸುಗ್ರೀವನನ್ನು ಸುಟ್ಟು ತಿನ್ನುತ್ತೇನೆಂಬ ಕೋಪದಿಂದ ದಿವ್ಯಾಸ್ತ್ರಗಳನ್ನು ಶೇಖರಿಸಿ ರಥವನ್ನೇರಿದನು. ಗಗನ ಬಿರಿಯುವಂತೆ ಆರ್ಭಟಿಸಿ ಬಾಣಗಳನ್ನು ಪ್ರಯೋಗಿಸಿದನು. ತನ್ನ ಮಾವನು ಕುಂಭನನ್ನು ಕೊಂದು ಆಯಾಸಗೊಂಡಿದ್ದಾನೆಂಬುದನ್ನು ಅರ್ಥಮಾಡಿಕೊಂಡು ಸಮೀರ ಕುಮಾರನು ನಿಕುಂಭನಲ್ಲಿ ಸಮರಕ್ಕೆ ಉದ್ಯುಕ್ತನಾದನು. ನಿಕುಂಭನ ದಿವ್ಯ ಅಸ್ತ್ರಗಳು ಹನುಮಂತನನ್ನು ಗಾಯಗೊಳಿಸಿದವು. ಎಸೆಯಲ್ಪಟ್ಟ ಪರಿಘವು ಆಂಜನೇಯನ ಎದೆಗೆ ತಗುಲಿ ಚೂರು ಚೂರಾಗಿ ಬಿತ್ತು. ಭೀತಿ, ಭಯ ಎಂಬ ಶಬ್ದಗಳನ್ನೇ ಅರಿಯದ ವೀರಮಾರುತಿಯು ಭೀಕರ ಸ್ವರೂಪವನ್ನು ತಾಳಿದನು. ಶಿರಸ್ಸಿನ ಮೇಲೆ ಮುಷ್ಟಿಯಿಂದ ಹೊಡೆದನು. ನಿಕುಂಭನು ನೆತ್ತರು ಕಾರಿ ಅಣ್ಣನ ಜೊತೆಯಲ್ಲಿಯೇ ಯಮಲೋಕಕ್ಕೆ ಪ್ರಯಾಣ ಮಾಡಬೇಕಾಯಿತು.
ಮಕರಾಕ್ಷವಧೆ. ಆ ವಾರ್ತೆ ರಾಜಭವನವನ್ನು ತಲುಪಿತು. ರಾವಣೇಶ್ವರನು ಕನಲಿದನು. ಕಳುಹಿಸಲು ಸೇನಾನಿಗಳೇ ಇಲ್ಲದ ಸ್ಥಿತಿ ಬಂತು. ಆ ವೇಳೆಯಲ್ಲಿ ಖರಾಸುರನ ಮಗ ಮಕರಾಕ್ಷನ ನೆನಪಾಯಿತು. ಅಗ್ನಿಯಂತೆ ಪ್ರಜ್ವಲಿಸತಕ್ಕ ಮಕರಾಕ್ಷನನ್ನು ಕರೆದು ಭವರದಲ್ಲಿ ಜಯಶಾಲಿಯಾಗಿ ರಾಕ್ಷಸಕುಲಕ್ಕೆ ಕೀರ್ತಿ ತರುವಂತೆ ಹರಸಿ ಕಳುಹಿಸಿದನು. ಮಕರಗಳು ಜಲರಾಶಿಯನ್ನು ಪ್ರವೇಶಿಸುವಾಗ ಇತರ ಜಲಚರಗಳನ್ನು ತಿಂದು ತೇಗುವಂತೆ ಕಪಿವೀರರನ್ನು ಭಕ್ಷಿಸುವೆನೆಂಬ ಸ್ಫೂರ್ತಿಯಿಂದ ಮುನ್ನುಗ್ಗಿದನು. ಏನು ಅಟ್ಟಹಾಸ, ಏನು ಅಬ್ಬರ! ದಾನವರು ಸಹಸ್ರಾರು ಸಂಖ್ಯೆಯಲ್ಲಿ ಭೇರಿಗಳನ್ನು ಬಾರಿಸಿದರು, ಶಂಖವನ್ನು ಮೊಳಗಿದರು. ಆರ್ಭಟಿಸಿ ಬರುತ್ತಿರುವಾಗ ದನುಜನಿಗೆ ಆ ಮರ್ಕಟರು ಗಣ್ಯವೇ? ಅವರೆಲ್ಲರ ಮೂಲ ಶಕ್ತಿಯಾದ ರಾಮನೆಲ್ಲಿ? ಎಂದು ಭೂಮಿ ಇಬ್ಬಾಗವಾಗುವಂತೆ ಘರ್ಜಿಸಿದನು. ಸರಿ, ತನ್ನನ್ನೇ ಅಪೇಕ್ಷಿಸುತ್ತಿರುವಾಗ ಇನ್ನುಳಿದವರು ಹೋಗುವುದು ಸಮಂಜಸವಲ್ಲ ಎಂದು ಶ್ರೀರಾಮನು ಮಕರಾಕ್ಷಸನನ್ನು ಸಂಧಿಸಿದನು. ದಯಾಮಯನಾದ ರಘುಕುಲ ಲಲಾಮನು ಮಕರಾಕ್ಷನನ್ನು ನೋಡಿ, ಅಯ್ಯಾ, ವ್ಯರ್ಥವಾಗಿ ಯಾಕೆ ಬಿರುಗಾಳಿಗೆ ಸಿಕ್ಕಿದ ಬಾಳೆ ಗಿಡದಂತೆ ಜೀವ ತೆರುತ್ತಿರುವೆ? ಹಿರಿಯಕ್ಕನ ಚಾಳಿ ಮನೆಮಂದಿಗೆಲ್ಲ ಎಂಬಂತೆ ನಿಮ್ಮ ಭೂಪತಿಯ ಅನ್ಯಾಯದ ಬುದ್ಧಿ ನಿನಗೂ ಬಂತೇ? ನಿನ್ನ ಅಪ್ಪ ಚಿಕ್ಕಪ್ಪಂದಿರು ಅವರ 14,000 ಸೈನ್ಯವು ದಂಡಕಾರಣ್ಯದಲ್ಲಿ ನನ್ನಿಂದಲೇ ಮರಣದಂಡನೆ ಪಡೆಯಿತು. ಆ ವಿಚಾರ ನಿನ್ನ ಸ್ಮೃತಿ ಪಟಲದಿಂದ ಮಾಸಿಹೋಗಿದೆ. ಸಾರ್ಥಕ ಜೀವನ ಮಾಡುವ ಬದಲು ಅನ್ಯಾಯ ಮಾಡಿ ಸಾಯುತ್ತಿರುವೆ. ಮೂರ್ಖನಿಗೆ ನೂರ್ಕಾಲ ಬುದ್ಧಿಯನ್ನು ಹೇಳಿದರೆ ಅದು ಗೋರ್ಕಲ್ಲ ಮೇಲೆ ಮಳೆ ಸುರಿದಂತೆ ಆಗುತ್ತದೆಯಷ್ಟೆ. ವಿನಾಶ ಕಾಲದಲ್ಲಿಯೂ ಧರ್ಮಾಧರ್ಮವನ್ನು ಮರೆತು ಬಿಡುತ್ತಿರುವೆಯಾ? ಆಗಲಿ, ನಿನ್ನ ಹಣೆಬರಹವನ್ನು ಯಾರಿಗೂ ತಪ್ಪಿಸಲು ಸಾಧ್ಯವಿಲ್ಲ ಎಂದನು. ಹೀಗೆ ತಿಳಿಸಿ ವಿಶ್ವಾಮಿತ್ರರಿಂದ ಉಪದೇಶಿಸಲ್ಪಟ್ಟ ದಿವ್ಯಾಸ್ತ್ರವನ್ನು ಅಸುರನ ಮೇಲೆ ಪ್ರಯೋಗಿಸಿದನು. ಆತನ ದೇಹ ಅರೆಕ್ಷಣದಲ್ಲಿ ಭಸ್ಮೀಭೂತವಾಯಿತು. ವಾನರ ಸೈನ್ಯವು ಆನಂದಭರಿತವಾದಾಗ ರಕ್ಕಸರು ಖಿನ್ನವದನರಾದರು. ದುಃಖದ ವಾರ್ತೆ ದಶಮುಖನ ವದನದಲ್ಲಿ ಬೆವರನ್ನು ತಂದಿತು. ಬೆದರಿಕೊಂಡು ಮುಂದೇನು ಗತಿ? ವೈರಿ ಪಕ್ಷದಲ್ಲಿ ಅಪ್ರತಿಮ ವೀರರಿದ್ದಾರೆ. ಇಂದು ಇಂದ್ರಜಿತುವನ್ನು ಮೀರಿಸಬಲ್ಲವರು ಭುವನತ್ರಯಗಳಲ್ಲಿ ಯಾರಿದ್ದಾರೆ? ಇಂದೀಗ ದಾಶರಥಿಯನ್ನು ಹಿಂದಟ್ಟಬೇಕಾದರೆ ಅಥವಾ ಕೊಲ್ಲಬೇಕಾದರೆ ಮೇಘನಾದನಿಂದ ಮಾತ್ರ ಸಾಧ್ಯ. ಇನ್ನು ಸ್ವಲ್ಪವೂ ವಿಳಂಬವಾಗಬಾರದು ಎಂದು ನಿಟ್ಟುಸಿರು ಬಿಡುತ್ತಾ ಮಗನನ್ನು ಮಗದೊಮ್ಮೆ ಕರೆಯಿಸಿಕೊಂಡನು. ಮೇಘನಾದನಿಂದ ಘೋರ ಯುದ್ಧ. ಯುದ್ಧ ಸನ್ನದ್ಧನಾಗಿ ಬಂದಿರುವ ಸುತನ ಶಿರವನ್ನು ಮೋಹದಿಂದ ಅಗ್ರಾಣಿಸಿ ತಬ್ಬಿ ಹಿಡಿದನು. ಕಣ್ಣುಗಳಲ್ಲಿ ಧಾರಾಕಾರವಾಗಿ ನೀರು ಸುರಿಯಿತು. ಕೊರಳ ಸೆರೆ ಹಿಗ್ಗಿದವು. ಮೌನ ಆವರಿಸಿತು. ಬಿಕ್ಕಿ ಬಿಕ್ಕಿ ಅತ್ತನು. ಮಾತು ಬಾರದಾಯಿತು. ಮತ್ತೊಮ್ಮೆ ಮಾತಾಡಲು ಶತಪ್ರಯತ್ನ ಮಾಡುತ್ತ ಮೆಲ್ಲನೆ ಕುಮಾರನನ್ನು ಕುರಿತು, ಮಗನೇ, ಈ ಹಿಂದೆ ಹನುಮನನ್ನು ಹೆಡೆಮುಡಿ ಕಟ್ಟಿ ನನ್ನ ಪಾದದಲ್ಲಿ ಕೆಡಹಿದ್ದಿ. ನಾಗಪಾಶದಲ್ಲಿ ರಾಮಲಕ್ಷ್ಮಣರನ್ನು ಬಂಧಿಸಿದ ಕೀರ್ತಿ ನಿನ್ನದು. ನಿನ್ನೆ ತಾನೇ ನಡೆದ ಯುದ್ಧದಲ್ಲಿ ರಾಮಲಕ್ಷ್ಮಣರು ಮೈಮರೆತು ಧರಾತಳದಲ್ಲಿ ಬೀಳುವ ಹಾಗೆ ಮಾಡಿರುವೆ. ಕಪಿವರ್ಗವು ನಿಶ್ಚೇಷ್ಟಿತವಾಗಿತ್ತು. ನಿನ್ನನ್ನು ಮೀರಿಸಬಲ್ಲ ವೀರಾಗ್ರಣಿಗಳು ಯಾರು? ಸಂಜೀವಿನಿ ಔಷಧಿಯೊಂದಲ್ಲದಿದ್ದರೆ ಜಯವು ನಮ್ಮದೇ ಆಗುತ್ತಿತ್ತು. ನನ್ನ ಮನಸ್ಸು ಸಂಪೂರ್ಣ ಕಳವಳಗೊಂಡಿದೆ. ನಮ್ಮ ಲಂಕೆಗೆ ಬಂದ ಕಳಂಕವನ್ನು ನೀಗಿಸಬೇಕು. ಸಾಕೇತದ ಕುವರನನ್ನು ಸಾಕು ಬೇಕಾಗುವಷ್ಟು ಹೊಡೆದು ಹಿಂದಕ್ಕೆ ಅಟ್ಟು ಎಂದು ಖೇದದಿಂದ ನುಡಿದನು. ಅಪ್ಪ, ಆಗಬಾರದ ಅಚಾತುರ್ಯಗಳು ಆಗಿಹೋಗಿವೆ. ಇದರ ಪರಿಣಾಮವಾಗಿ ಕಷ್ಟದ ಸಂಕಲೆಯಿಂದ ಬಂಧಿಸಲ್ಪಟ್ಟಿದ್ದೇವೆ. ನಮ್ಮವರೆಲ್ಲರ ಹನನವಾಗಿ ಲಂಕೆಯು ಸ್ಮಶಾನ ಸಮಾನವಾಗಿದೆ. ಇನ್ನು ಬದುಕಿದರೇನು, ಸತ್ತರೇನು? ಜೀವದ ಹಂಗನ್ನು ತೊರೆದು ಕಾದಾಡುತ್ತೇನೆ. ಪುತ್ ಎಂಬ ನರಕದಿಂದ ಮೇಲಕ್ಕೆತ್ತುವವನು ಪುತ್ರನೆನಿಸಿಕೊಳ್ಳುತ್ತಾನೆ. ಸದ್ಯಕ್ಕೆ ಈ ಲಂಕಾರಾಷ್ಟ್ರದ ಪರಿಸ್ಥಿತಿ ಪುತ್ ಎಂಬ ನರಕಕ್ಕೆ ಸಮಾನವಾಗಿದೆ. ನಿಮ್ಮ ಕರ್ತವ್ಯ ಪಾಲಕನಾದ ಸುಕುಮಾರನಾಗಿ ಈ ನರಕ ಸದೃಶವಾದ ಭವರದಿಂದ ನಿಮ್ಮನ್ನು ಪಾರು ಮಾಡಿ ಜಯವನ್ನು ತರಲು ಶಕ್ತಿ ಮೀರಿ ಪ್ರಯತ್ನ ಮಾಡುವೆ. ನಿಮ್ಮ ಕಣ್ಣೀರನ್ನು ಒರೆಸಲಿದ್ದೇನೆ. ನಿಶ್ಚಿಂತರಾಗಿರಿ. ಮನಕ್ಕೆ ಧೈರ್ಯವನ್ನು ತಂದು ಅರಮನೆಯಲ್ಲಿರಿ ಎಂದನು. ದಶಕಂಠನು ಮನಕ್ಕೆ ಧೈರ್ಯವನ್ನು ತಂದುಕೊಂಡು ಹೃದಯಾಂತರಾಳದಿಂದ ಕೈಲಾಸಪತಿ ಈಶ್ವರನನ್ನು ಸ್ಮರಿಸಿ ಮಗನನ್ನು ಹರಸಿದನು. ಪುರುಷ ಪ್ರಯತ್ನವೊಂದೇ ಸಾಲದು, ದೈವದ ಅನುಗ್ರಹವೂ ಅಗತ್ಯವಿದೆ ಎಂಬ ವಿಶ್ವಾಸವನ್ನಿರಿಸಿದ ಇಂದ್ರಾರಿಯು ವಿಶೇಷ ಶಕ್ತಿ ಸಿದ್ಧಿಗಾಗಿ ಅಭಿಚಾರಿಕ ಹೋಮವನ್ನು ಮಾಡಿ ಸ್ವರ್ಣಮಯ ರಥವನ್ನೇರಿದನು. ಧಾರಾಳವಾಗಿ ಬಾಣಗಳು ರಥದಲ್ಲಿ ಶೇಖರಿಸಲ್ಪಟ್ಟವು. ಮಹಾಶೇಷನಂತೆ ಆಕಾರವುಳ್ಳ ಧನಸ್ಸನ್ನು ಧರಿಸಿ ರಥವನ್ನೇರಿದನು. ಅಷ್ಟದಿಕ್ಪಾಲಕರಿಗೆ ನಮಿಸಿ ಆರಾಧ್ಯ ದೈವವಾದ ಹರನಿಗೆ ಹರಕೆ ಹೊತ್ತನು. ಮಣಿಮಯ ಕಿರೀಟವನ್ನು ಧರಿಸಿ ಕಂಠ ಭುಜಗಳನ್ನು ಆಭರಣಗಳಿಂದ ಅಲಂಕರಿಸಿಕೊಂಡು ಸ್ಯಂದನಕ್ಕೆ ಪ್ರದಕ್ಷಿಣೆಗೈದು ತೇರನ್ನೇರಿದನು. ಆತನ ರಥದ ವೇಗ ಹೂಂಕಾರ ಸಿಂಹನಾದ ಆಕಾಶ ಮುಟ್ಟುವಂತಿತ್ತು. ಆರ್ಭಟವು ವಾನರರನ್ನು ಹಿಮ್ಮೆಟ್ಟಿಸಿತು. ಕಪಿವೀರರು ಸಮೀಪದ ವನದಲ್ಲಿದ್ದ ವೃಕ್ಷಗಳನ್ನು ಕಿತ್ತರು. ಬೆಟ್ಟವನ್ನು ಹೊತ್ತು ತಂದು ರಾವಣಿಯ ಜೊತೆಗೆ ಬಂದ ಅಸುರರನ್ನು ಘಾಸಿಗೊಳಿಸಿದರು. ಅಣಿಮ, ಮಹಿಮ, ಗರಿಮ, ಲಘಿಮ, ಪ್ರಾಪ್ತಿ, ಪ್ರಾಕಾಮ್ಯ, ಈಶತ್ವ, ವಶಿತ್ವ ಎಂಬ ಅಷ್ಟಸಿದ್ಧಿಗಳನ್ನು ವಶಪಡಿಸಿಕೊಂಡ ರಾವಣ ಸುಪುತ್ರನು ಮೋಡಗಳ ಮಧ್ಯೆ ಅವಿತುಕೊಂಡು ಶರವರ್ಷವನ್ನು ಸುರಿಸಿದನು. ಎಂಟು ಕಡೆಗಳಿಂದಲೂ ಬರುತ್ತಿರುವ ತೀಕ್ಷ್ಣವಾದ ಬಾಣಗಳು ರಾಮನ ಸೈನ್ಯವನ್ನು ದೆಸೆಗೆಡುವಂತೆ ಮಾಡಿದವು. ಧನುಷ್ಟೇಂಕಾರ ಕೇಳಲ್ಪಟ್ಟರೂ ಯುದ್ಧ ಮಾಡುತ್ತಿರುವ ವಾನರಾರೆಂದು ಗೊತ್ತಾಗುತ್ತಿರಲಿಲ್ಲ.
ಸುತ್ತಲೂ ಕಾರ್ಮೋಡ ಕವಿದಂತೆ ಶಸ್ತ್ರಾಸ್ತ್ರಗಳು ಸುರಿಯಲ್ಪಟ್ಟವು. ಶರಾವಳಿಗಳು ಯಾವ ದಿಕ್ಕಿನಿಂದ ಬರುತ್ತಿವೆ ಎಂಬ ಕಲ್ಪನೆ ರಾಮಚಂದ್ರನಿಗಾಗಲಿಲ್ಲ. ತಮ್ಮ ಸೈನ್ಯವನ್ನು ಗಡಗಡ ನಡುಗುವಂತೆ ಮಾಡಿದ ಮೇಘನಾದನನ್ನು ಮುಗಿಸುತ್ತೇನೆ. ವಿಶ್ವಾಮಿತ್ರರ ಅನುಗ್ರಹದಿಂದ ಸಿದ್ಧಿಸಿಕೊಂಡ ಬ್ರಹ್ಮಾಸ್ತ್ರದ ಪ್ರಯೋಗವನ್ನು ತಾನು ಮಾಡುತ್ತೇನೆ ಎಂದು ಲಕ್ಷ್ಮಣನು ಮುನ್ನುಗ್ಗುತ್ತಿರುವಾಗ ಶ್ರೀರಾಮನು ತಡೆದನು. ತಮ್ಮ ಲಕ್ಷ್ಮಣ, ಈ ಮಹಾಸ್ತ್ರವನ್ನು ತೊಡಲು ನೀನೇ ಸಮರ್ಥನಾದರೂ ಅದರ ಪರಿಣಾಮವನ್ನು ನಾವು ಗ್ರಹಿಸಬೇಕು. ಒಬ್ಬ ಧೂರ್ತನ ವಧೆಯು ಖಂಡಿತವಾಗಿ ಆಗುವುದಿದ್ದರೂ ಅನೇಕಾನೇಕ ನಿರಪರಾಧಿಗಳು ಸಾಯುವರು. ಆದುದರಿಂದ ಸ್ವಲ್ಪ ಕಾಲ ಹೀಗೆಯೇ ನೋಡೋಣ ಎಂದು ಸಮಾಧಾನಪಡಿಸಿದನು. ರಘುವರನ ಮಾತಿಗೆ ಲಕ್ಷ್ಮಣನು ತಲೆಯಲ್ಲಾಡಿಸಿ ಸುಮ್ಮನಾದನು.